ಹಾಯ್ ಎಲ್ಲರಿಗೂ ನಮಸ್ಕಾರ. Vidya's Voyage ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ನಾವು ಬೆಂಗಳೂರಿನಿಂದ ಮುಂಬೈಗೆ ಬೈ ರೋಡ್ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಬೆಂಗಳೂರಿಂದ ಜರ್ನಿನ ಸ್ಟಾರ್ಟ್ ಮಾಡಿ ನಿನ್ನೆ ರಾತ್ರಿ ಕೋಲ್ಹಾಪುರ್ನಲ್ಲಿ ಸ್ಟೇ ಮಾಡಿದ್ವಿ. ಇವತ್ತು ಬೆಳಗ್ಗೆ ಕೋಲ್ಹಾಪುರ್ನ ಮಹಾಲಕ್ಷ್ಮಿ ತಾಯಿಯ ದರ್ಶನವನ್ನು ಮುಗಿಸಿ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಪೂನಾದಲ್ಲಿದ್ದಂತಹ ಸಾಕಷ್ಟು ನೆನಪುಗಳ ಜೊತೆ ಈ ಬ್ಯೂಟಿಫುಲ್ ಜರ್ನಿ ಸಾಗ್ತಾ ಇದೆ. ನಾವು ತಲುಪೋ ಡೆಸ್ಟಿನೇಷನ್ಗಿಂತ ಆ ಜರ್ನಿ ತುಂಬ ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ ಅಲ್ಲ? ಎಸ್, ನಮ್ಮ ಈ ಬ್ಯೂಟಿಫುಲ್ ಜರ್ನಿನ ನೀವು ಕೂಡ ಎಂಜಾಯ್ ಮಾಡಿ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಮಿಶ್ರಾ ಪೇಡದಲ್ಲಿ ತಗೊಂಡಿದ್ದು ಕರ್ದಂಟು.
Papa is driving.
ಹೇಗಿದೆ ಹೇಳಿ? ನೀವು ಟೇಸ್ಟ್ ಮಾಡಿಲ್ಲ ಅಲ್ಲ ಕರ್ದಂಟು ಆ್ಯಕ್ಚುಲಿ ಅಲ್ಲಿ? ಹೇಗಿದೆ
ಚೆನ್ನಾಗಿದೆ, ಮಾಮೂಲಿ ಡ್ರೈ ಫ್ರೂಟ್ ಲಡ್ಡು ಥರನೇ ಇದೆ.
ಅಲ್ವಾ? ಫಸ್ಟ್ ಟೈಮು 2015 ಕರೆಕ್ಟ್ ನನಗೆ ನೆನಪಿದೆ, ಜೂನ್ 1 ನನ್ನ ಬರ್ಡೇ ದಿನ ಕರೆಕ್ಟಾಗಿ ಇಲ್ಲಿ ಬಂದು ಇಳ್ದಿದ್ದು ನಾವು ಕಾತ್ರಜಲ್ಲಿ ಅಲ್ವಾ? ಫಸ್ಟ್ 2 months ಇಲ್ಲೇ ಇದ್ದಿದ್ದು. ಎಷ್ಟು ಕಿಲೋಮೀಟರ್ ಇದೆ ಅನ್ಸುತ್ತೆ ಇದು?
ಏನು?
ಇದು ಟನಲ್
ಟನಲ್ ಒಂದು ಎಕ್ಸಾಕ್ಟ್ಲಿ ಡಿಸ್ಟೆನ್ಸ್ ಗೊತ್ತಿಲ್ಲ ನನಗೆ. ಮೊದಲು ಕೇಳ್ತಿದ್ರೆ ನಾನು ಮೆಜರ್ ಮಾಡ್ಬಿಟ್ಟು ಹೇಳ್ತಾ ಇದ್ದೆ, ಬಟ್ ಒಂದು ಹಾಫ್ ಕಿಲೋಮೀಟರ್ ಇರ್ಬೋದು.
ಹಾಫ್ ಇಲ್ಲಮ್ಮ, ಅಟ್ಲೀಸ್ಟ್ 1 ಕಿಲೋಮೀಟರ್ ಇದೆ.
ಇಲ್ಲ,
ಏ ಇದೆ.
ಹಾಫ್ ಕಿಲೋಮೀಟರ್, ಹಾಫಿಂದ ಜಾಸ್ತಿನೇ ಇರ್ಬೋದು.
ಏ ವಾಕರ್ಡ್ ಬೋರ್ಡ್ ಸಿಕ್ತು. ಇದೇ ಏರಿಯಾದಲ್ಲ ನಾವು ಆಲ್ಮೋಸ್ಟ್ 5 to 6 years ಇದ್ದಿದ್ದು. ಎಷ್ಟೊಂದು ಡೆವಲಪ್ ಆಗಿದೆ ಅಲ್ಲ ಇವಾಗ.
ಇವಳು ತಲೆ ತಿಂತಾಳೆ.
ಮೈ ಗಾಡ್, ಎಷ್ಟು 4 ವರ್ಷ ಆದ್ಮೇಲೆ ನೋಡ್ತಾ ಇದ್ದೀನಿ.
ಈ ಕಡೆಯಿಂದ ಅಲ್ವಾ ಹೋಗ್ತಾ ಇದ್ದಿದ್ದು? ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ರೋಡು. ಇಲ್ಲಿ ಬಸ್ ಬರ್ತಾ ಇತ್ತು ಬ್ಯಾಂಗ್ಳೂರ್ ಮಂಡ್ಯ ಹೋಗಕ್ಕೆ.
ಇಲ್ಲಿ ಅಲ್ಲ, ಅಲ್ಲಿ ಹೋಗ್ತದೆ, ಆ ಕಡೆ ಬರ್ತಾ ಇತ್ತು, ಆ ಸೈಡ್.
ಹೌದಾ? ಏ ಎಷ್ಟೊಂದು ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇದೆ ಅಲ್ಲ. ಇಂಟರ್ನ್ಯಾಷನಲ್ ಸ್ಕೂಲ್ ಬಸ್ ಹೋಗ್ತಾ ಇದೆಯಲ್ಲ. ಸೊ ಈ ತಾತ ಅವಡೆ ಸೇಮ್ ಸ್ಕೂಲಲ್ಲಿ ಪಾಪು ಓದಿದ್ದು.
Continue on National Highway 48 for 6 kilometers. In 400 meters, use the left lane to take the ramp to Bengaluru, Mumbai Highway, Mumbai Highway.
हवा चल रही है, लोनावाला में हूँ, आ रहा हूँ, जा नहीं रहा हूँ। हाँ चल, अरे आ रहा था ना बैंगलोर से।
ಆಲ್ಮೋಸ್ಟ್ 6 ಇಯರ್ಸ್ ಮುಂಚೆ ನಾವು ಲೋನಾವಾಲಾದಲ್ಲಿರುವಂತಹ ಫುಡ್ ಕೋರ್ಟ್ಗೆ ಸಾಕಷ್ಟು ಸಲ ಮುಂಬೈ ಹೋಗಬೇಕಾದ್ರೆ ಆನ್ the way ಇಲ್ಲಿ ಬರ್ತಾ ಇದ್ವಿ. ಸೊ ಹಾಗಾಗಿ ನಾವು ಇವತ್ತು ಲಂಚ್ನ ಇಲ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲೇ ಬಂದು ಸ್ಟಾಪ್ ಮಾಡಿ ಫುಡ್ ಕೋರ್ಟಲ್ಲಿ ಊಟ ಮಾಡ್ತಾಯಿದ್ದೀವಿ.
ಹೇಗಿದೆ?
Okay, ready? Come on. Take a spin.
Fish touch ಮಾಡಬಾರ್ದು.
Come close. Hey. This ice cream which one?
Take it. Minus
<laughs>
Give me a five. Have fun. Take it. Thank you. Thank you. Bye. Nothing. Take it. Take it.
You want ice cream?
ಲೋನಾವಾಲದಲ್ಲಿ food ಕೋರ್ಟಿಗೆ ಹೋಗಿ ಲಂಚ್ ಮುಗಿಸಿ ಈಗ ಮತ್ತೆ ಹೊರಡ್ತಾ ಇದೀವಲ್ಲ.
Continue on Bengaluru, Mumbai Highway for 1.5 kilometers.
ಇನ್ನು ಎಷ್ಟು ಟೈಮ್ ಇದೆ?
1 hour 20 minutes.
18 minutes. ನಾವು ಆ್ಯಕ್ಚುಲಿ ಮುಂಬೈನಲ್ಲಿ ಸಾಂತಾಕ್ರೂಸ್ ಹತ್ರ ಹೋಗ್ತಾ ಇರೋದು, ಅಲ್ಲಿ ಮನೆ ಇದೆ. ಈಗ ನಾವು ಹೋಗ್ಬೇಕಾಗಿರೋದು Santacruz.
Santa Cruz Chembur Link Road.
Yes, still how many minutes ಬಾಕಿ? 20 minutes. It's 8.4 kilometer.
In 300 meters, slight left onto the ramp to Central Salsette Tramway Road, Santa Cruz, Chembur Link Road. Your destination is on the right.
Finally ಎಷ್ಟೊತ್ತಿಗೆ ರೀಚ್ ಆದ್ವಿ?
Almost 5:45.
5:45. Actually ಮುಂಬೈಗಿಂತ ಮನೆಗೆ ಬರೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಯ್ತಲ್ಲ.
ಎಲ್ಲಿ ರೆಕಾರ್ಡ್ ಮಾಡ್ತಿದ್ಯಾ? ಓಕೆ. ಸಿಕ್ಕಾಪಟ್ಟೆ ಅಂದರೆ ಜಸ್ಟ್ 1 ಕಿಲೋಮೀಟ್ರ್ಗೋಸ್ಕರ ಹಾಫ್ ಆ್ಯನ್ ಅವರ್ ಆಯಿತು ನಮಗೆ. 1 ಕಿಲೋಮೀಟ್ರ್ ಕೂಡ ಇರಲಿಲ್ಲ, ಹಾಫ್ ಕಿಲೋಮೀಟ್ರ್ಗೋಸ್ಕರ half an hour. That's Mumbai traffic.
Okay, finally ಎಷ್ಟು ಆಲ್ಮೋಸ್ಟ್ 18 ಅವರ್ಸ್ ಅಂದ್ಕೊಂಡಿದ್ವಿ, ಆಲ್ಮೋಸ್ಟ್ 20 ಅವರ್ಸ್ ಟ್ರಾವೆಲ್ ಆಗಿದೆ ಟೋಟಲ್ ಟ್ರಾವೆಲ್ ಮಾಡಿರೋದು. ಸೊ ಹೇಗಿತ್ತು experience finally?
It's an achievement for me, first time I drove first time this much.
ಹೌದು ಹೌದು, ಅಂದರೆ ನನಗೆ ಕುತ್ಕೊಳ್ಳುವಾಗ ತುಂಬ ಕಂಫರ್ಟಬಲ್ ಅನ್ನಿಸ್ತಾ ಇತ್ತು, ಎಂಜಾಯ್ ಮಾಡ್ತಾಯಿದ್ದೆ ನಾನು ಸಿಕ್ಕಾಪಟ್ಟೆ. ಬಟ್ ನಿಮಗೆ ನೀವು ಡ್ರೈವ್ ಮಾಡಬೇಕಂದ್ರೆ ಮೆಂಟಲಿ ಮತ್ತು ಪ್ರೆಸೆನ್ಸ್ ಆಫ್ ಮೈಂಡು ಇರಬೇಕು, ಕೈಗೂ ಕೆಲಸ ಕೊಡಬೇಕು. ಸೊ ಹಾಗಾಗಿ ಸ್ವಲ್ಪ ಟಯರ್ಡ್ ಆಗುತ್ತೆ. ಸೊ ತುಂಬ ಟಯರ್ಡ್ ಆಗಿದ್ದೀರಾ?
ಹಾಂ, ನಾಟ್ ತುಂಬ, but actually tired.
Actually tired. Okay, let's take rest. So ಈ 20 ಅವರ್ ನಾವು ಆ್ಯಕ್ಚುಲಿ Bangalore to Mumbai ಟ್ರಾವೆಲ್ ಮಾಡೋಕ್ಕೆ ಟೈಮ್ ಹಿಡ್ದಿದ್ದು. ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ. ತುಂಬ ಟೈಮ್ ಆಗಿತ್ತು ಅಂದರೆ ಇವ್ರು busy.
But we taken halt at Kolhapur, no?
Yeah, that's the reason. Total 20 hours, right?
Yes.
Okay, so this is our story, Bangalore to Mumbai. So ಮತ್ತೆ ಮುಂಬೈ ಬಗ್ಗೆ ಇನ್ನೂ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಎಲ್ಲ ಬರುತ್ತೆ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
Bye.